ಏನು ಚಿಕ್ಕಯಳೇಸಂದ್ರ, ನಮ್ಮ ಬಂಗಾರಪೇಟೆ ತಾಲೂಕು ಚಿಕ್ಕಯಳೇಸಂದ್ರ ಗ್ರಾಮದಲ್ಲಿ ಮಾರಣಾಂತಿಕವಾಗಿ ಒಬ್ಬ ವ್ಯಕ್ತಿನ ಹೊಡೆದು ಕಾಲಿಲ್ದಿರ ಕಣ್ಣಿಲ್ದಿರ ಸುಮಾರು 154 ಹೊಲಿಗೆ ಬಿರೋ ಥರ ಮಾರಣಾಂತಿಕವಾಗಿ ಒಬ್ಬ ವ್ಯಕ್ತಿನ ಹಲ್ಲೆ ಮಾಡಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇವಲ 10 ದಿನದಲ್ಲಿ ಬೇಲ್ ಕೊಟ್ಟಿರ್ತಾರೆ. ಬೇಲ್ ತಗೊಂಡು ಆಚೆ ಬಂದಿರುವಂಥ ಆರೋಪಿಗಳು ಇನ್ನು ಆಚೆ ಬಂದು 3 ದಿನ ಆಗಿಲ್ಲ. ಆ ಆರೋಪಿಗಳು ಎಳೆಸಂದ್ರದ ಇದೇ ಗ್ರಾಮದ ಅಮಾವಾಸಪ್ಪ ಅನ್ನೋರು ಒಂದು ವ್ಯಕ್ತಿ ಹತ್ರ ಫೋನ್ ಮಾಡ್ಕೊಂಡು ಹೇಳ್ತಾರೆ. ಏನಂತ ಹೇಳ್ತಾರೆ ಗೊತ್ತಾ? ಅವ್ರ ಅಣ್ಣ ಇದಾನಲ್ಲ, ಆ ಹುಡುಗನ ಇನ್ನು ಕೇವಲ 2 ದಿನದಲ್ಲಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೆ ಅವ್ನು ಸಂದೇಶ್ ಬಂದಲ್ಲಿ ಹಾಸ್ಪಿಟ್ಲಲ್ಲಿ ಸಪೋರ್ಟ್ ಮಾಡಿದ್ನಲ್ಲ, ಇವನ್ನ ಕೇವಲ 2 ದಿನದಲ್ಲಿ ಹೊಡಿತೀವಿ ನೋಡಿ ಅಂತ ಹೇಳ್ಬಿಟ್ಟು ಊರಲ್ಲಿ ಹೇಳಿದ್ದಾರೆ. ಇದೇ ತರ ಯಾರು ರಾಜಶೇಖರ್ ಅನ್ನೋ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರ್ತಾರೆ, ಆ ವ್ಯಕ್ತಿನ ಹೊಡಿಯಕ್ ಮೊದಲು ಹೇಳಿ ಹೇಳಿ ಹೊಡೆಯೋದವರು, ನಾಳೆ ಬಂದು ನಿಮ್ಮ ಮನೇಲಿ ನುಗ್ಗಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಕೇಳ್ಕೊಂಡಿರ್ತಾನೆ ರಾಜಶೇಖರ್ ಅನ್ನೋ ವ್ಯಕ್ತಿ, ಸರ್ ದಯವಿಟ್ಟು ನನಗೆ ರಕ್ಷಣೆ ಕೊಡಿ, ನಾನು ಇವತ್ತು ನೈಟ್ ಹೊಡೆದಾಕ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿರ್ತಾನೆ. ಆದರೂ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಂಡಿರಲ್ಲ. ಫೋನ್ ಮುಖಾಂತರ ಕೂಡ ಕೇಳ್ಕೊಂತಾನೆ, ಆದರೂ ಯಾವುದೇ ಕಾರಣಕ್ಕೂ ರಕ್ಷಣೆ ಕೊಡಲ್ಲ. ಸರ್, ಪೊಲೀಸರಂದ್ರೆ ದೌರ್ಜನ್ಯ ಆಗೋಕ್ ಮೊದಲು ತಡೆಯಬೇಕು ಸರ್. ಎಂತೆಂಥ ಅಧಿಕಾರಿಗಳು ಇದ್ದಿದ್ದಂಥ ಒಂದು ತಾಲೂಕು ಸರ್ ನಮ್ಮ KGF taluk. ಇಂಥ ಒಂದು ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವತ್ತು ಯಾವುದೋ ಕ್ರಮ ಕೈಗೊಂಡಿಲ್ಲ. ನಮ್ಮ ಗೃಹ ಮಂತ್ರಿಗಳಾಗ್ಬೋದು, ನಮ್ಮ KGF ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗ್ಬೋದು, ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡ್ತೀವಿ, ಆ ವ್ಯಕ್ತಿಗಳು ಬೇಲ್ ತಗೊಂಡಿರೋಂಥ ವ್ಯಕ್ತಿಗಳು ಕೇವಲ 2 ದಿನಕ್ಕೆ ಆಚೆ ಬಂದು ಊರಲ್ಲಿ ಇನ್ನು ಕೇವಲ 2 ದಿನದಲ್ಲಿ ಸಂದೇಶ ನೋಡಿತೀವಿ, ಅವ್ರ ಅಣ್ಣ ಯಾರಿದ್ದಾನೆ ಅವನು ಹೊಡಿತೀವಿ ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಹಾಕುವಂಥ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ನಮಗೆ ಮನ್ಸಿಗೆ ನೋವಾಗ್ತಾ ಇದೆ. ಅದ್ರ ಸಲುವಾಗಿ ನಾವು ಇವತ್ತು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸರ್, ಪೊಲೀಸರವರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಹಾಕಿ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ವಿ. ಆದ್ರೂ ಬೇಲ್ ಕ್ಯಾನ್ಸಲೇಷನ್ ಅರ್ಜಿ ಹಾಕಿಲ್ಲ. ಬೇಲ್ ಕ್ಯಾನ್ಸಲ್ ಆಗಬೇಕು, ಆ ಎಲ್ಲ ಆರೋಪಿಗಳು ಅರೆಸ್ಟ್ ಆಗಬೇಕು ಅಂತ ಹೇಳಿದ್ವಿ, ಇನ್ನೂ ಆಗಿಲ್ಲ. A1ಗೆ ಬೇಲೇ ಇಲ್ಲ, A1 bale ಸಿಗ್ದಿರ ಇದ್ರು ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಈ ಪ್ರಕರಣದಲ್ಲಿ ಯಾರು A1 ಇದಾನೋ ಆ ವ್ಯಕ್ತಿನ ಇನ್ನ ತನಕ ಅರೆಸ್ಟ್ ಮಾಡಿಲ್ಲ. ಸರ್, ದಯವಿಟ್ಟು ಬೇಲ್ ಕ್ಯಾನ್ಸಲೇಷನ್ ಮಾಡಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸರ್, ಇದೇ ತಿಂಗಳು 28ನೇ ತಾರೀಕು ಬಂಗಾರಪೇಟೆ ನಗರ ಇಲ್ಲಿಂದ ನಮ್ಮ ತಾಲೂಕು ಕಚೇರಿಯಿಂದ ಬೂದಿಕೋಟೆ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಆವತ್ತು ಕೆಲಸದಲ್ಲಿದ್ದಂಥ ಸಬ್ ಇನ್ಸ್ಪೆಕ್ಟರ್ನ ಮತ್ತೆ ಈ ಘಟನೆನ ತಡೀದಿರ ಇರುವಂತ ಸಬ್ ಇನ್ಸ್ಪೆಕ್ಟರ್ನ ಇವರಿಬ್ಬರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಮಾಡ್ತಾ ಇರುವಂತ ಬೃಹತ್ ಹೋರಾಟ. ಅದಾದ್ಮೇಲೆ ಆ ವ್ಯಕ್ತಿಗಳಿಗೆ ಬೇಲ್ ಕ್ಯಾನ್ಸಲೇಷನ್ ಮಾಡಿ ಈ ಕುಟುಂಬಕ್ಕೊಂದು ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇರುವಂತ ಬೃಹತ್ ಹೋರಾಟ. ಎಲ್ಲ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ, ರಾಜ್ಯದ ಜನತೆ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಹೋರಾಟನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you so much. Jai Bhim.
ಕುಟುಂಬದ ಕುಟುಂಬ
ಯಾರು ಅಟ್ಯಾಕ್ ಮಾಡ್ತಾರೋ ಆ ವ್ಯಕ್ತಿಗಳಿಗೆ ಕೇವಲ 10 ದಿನದಲ್ಲಿ ಬೇಲ್ ಆಗ್ತೈತೆ. ಎರಡು ಕಾಲು ಕಳ್ಕೊಂಡವನೇ, ಕಣ್ಣು ಕಳ್ಕೊಂಡವನೇ, ಕೈ ಕಳ್ಕೊಂಡವನೇ, ಎಲ್ಲ ಕಳ್ಕೊಂಡಿದ್ರು, ಅಷ್ಟು ಗಂಭೀರವಾಗಿ ಗಾಯ ಆಗಿದ್ರು ಕೇವಲ 10 ದಿನಕ್ಕೆ ಬೇಲಾಗುತ್ತೆ. ಈಗ ನಮ್ಮ ವಿಚಾರ ಏನಂದ್ರೆ, ಇವಾಗ ಅಪ್ಡೇಟ್ ಹೊಸ ವಿಚಾರ ಏನಂದ್ರೆ, ಅದೇ ಎಳೆಸಂದ್ರ ಗ್ರಾಮದಲ್ಲಿ ಅಮಾವಾಸಪ್ಪ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಇರ್ತಾನೆ. ಇವ್ರು ಹೊಡಿತಿದಾರಲ್ಲ ಅವ್ರ ಪರವಾಗಿ. ಆ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಇನ್ನು ಕರೆಕ್ಟ್ ಆಗಿ ಒಂದೇ ವಾರದಲ್ಲಿ ಯಾರು ನಿಮ್ ಜೊತೆ ಬಂದು ಹಾಸ್ಪಿಟಲ್ ಅಲ್ಲಿ ನಿಂತ್ಕೊಂಡು ಒಂದು ಸಂದೇಶ್ ಸಂದೇಶ್ ಹೊಡಿತೀರಿ, ಇವ್ನು ಹೊಡಿತೀವಿ ಅಂತ ಹೇಳ್ಬಿಟ್ಟು ನಮ್ಮಿಬ್ಬರನ್ನ ಹೊಡಿತೀವಿ ಅಂತ, ನಮ್ಮಿಬ್ಬರನ್ನ ಹೊಡಿತೀವಿ ಅಂತ ಹೇಳ್ಬಿಟ್ಟು ಇವಾಗ ಹೊಸದಾಗಿ ಓಪನ್ ಚಾಲೆಂಜ್. ಅವ್ರು ಹೆಂಗೆ ಚಾಲೆಂಜ್ ಹಾಕಿದ್ರು, ಇವನು ಹೊಡಿತೀವಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಹಾಕಿ ಪೊಲೀಸ್ ಫೋನ್ ಮಾಡಿ ಅವನ್ಗೆ ಓಪನ್ ಆಗಿ ಬೆದರಿಕೆ ಹಾಕಿರ್ತಾರೆ. ಆ ವ್ಯಕ್ತಿ ಸರ್ ಈ ತರ ನಮ್ಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಎತ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ತೋರಿಸಿದ್ರೆ ಪೊಲೀಸ್ನವ್ರು ಏನಂತಾರೆ, ನಿನ್ ಪಾಡಕ್ ನೀನ್ ಬ್ಲ್ಯಾಕ್ ಮಾಡ್ಕೊಂಡು ಹೋಗಿ ಮಲ್ಕೋ ಹೋಗಿ ಮನೇಲಿ ಅಂತಾರೆ. ಫಸ್ಟೇ ಆಗ ಘಟನೆ ನಡೆಯಕ್ ಮೊದಲೇ ಪೊಲೀಸವ್ರ ವಿಚಾರ ತಿಳಿಸಿದ್ರು ಪೊಲೀಸ್ನವ್ರು ಆಕ್ಷನ್ ತಗೊಳ್ಳಲ್ಲ. ಈಗ ನಾವೊಂದು ವಿಡಿಯೋ ಮಾಡಿ ಅದು ಸಾಮಾಜಿಕ ಜಾಲತಾಣದಲ್ಲಿ ಇದಾಗಿ 1 ಲಕ್ಷ ಜನ ನೋಡಿದ್ರು ಮತ್ತೆ ಇವಾಗ ಕೂಡ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಇವಾಗ ಏನಂದ್ರೆ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಒಂದು ಲೆಟರ್ ಬರೀಬೇಕಾಗಿತ್ತು ಸರ್. ಇವಾಗ ನೀವು ಇದ್ದೀರಾ, ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಗುತ್ತೆ ಒಂದು.
ಈಗ ನನ್ನ ಕಡೆ ಇದೆ ನಾವು.
ಎರಡನೇ ವಿಚಾರ ಸರ್, ಈಗ ನಾವ್ ಹೇಳ್ಬೇಕಾಗಿರೋಂಥದ್ದು ಏನಂದ್ರೆ, ದಯವಿಟ್ಟು ಇದು ಕಾನೂನು ಸುವ್ಯವಸ್ಥೆ, ನೀವು ತಾಲೂಕು ದಂಡಾಧಿಕಾರಿಗಳು ದಯವಿಟ್ಟು ಪೊಲೀಸ್ನವರು ಪತ್ರ ಬರೀಬೇಕು ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಈ ಕೂಡಲೇ ಆ ವ್ಯಕ್ತಿಗಳು ಯಾರಿದಾರೋ ಅವ್ರಿಗಾಗಿರುವಂತ ಬೇಲ್ ಕ್ಯಾನ್ಸಲ್ ಆಗ್ಬೇಕು ಅಂತ ಜಿಲ್ಲಾ ನ್ಯಾಯಾಲಯಕ್ಕೆ ಮತ್ತೆ ಪೊಲೀಸ್ನವರು ಪತ್ರ ಬರಿಬೇಕು. ಇವ್ರೇನಾದ್ರೂ ಕ್ರಮ ಕೈಗೊಂಡಿಲ್ಲ ಅಂದಾಗ Sir, ಒಂದ್ ನಿಮಿಷ ಸರ್, ಇವ್ರೇನಾದ್ರೂ ಪೊಲೀಸ್ ಇಲಾಖೆಯವರು ಕ್ರಮ ಕೈಗೊಂಡಿಲ್ಲ ಅಂದಾಗ 28ನೇ ತಾರೀಕು ಬಂಗಾರಪೇಟೆ ತಾಲೂಕು ಕಚೇರಿಯಿಂದ ಬೂದಿಕೋಟೆ ತನಕ ಬೂದಿಕೋಟೆ ಚಲೋ ಕಾರ್ಯಕ್ರಮ ಎಲ್ಲಾ ಸಂಘಟನೆಗಳವರು, ಬರೀ ನಮ್ಮ ಒಂದು ಸಂಘಟನೆ ಅಲ್ಲ, ಬೂದಿಕೋಟೆ ಚಲೋ ಕಾರ್ಯಕ್ರಮ ಅಂದ್ರೆ ಈ ವ್ಯಕ್ತಿಗೆ ನ್ಯಾಯ ಸಿಗುವಂತ ಒಂದು ಸಲುವಾಗಿ.
KDM Manjunath sir.
ಮತ್ತೆ ಆ ಪೊಲೀಸ್ ಅಧಿಕಾರಿ ಯಾರಿದ್ದಾರೆ, ಅವತ್ತು ರಾತ್ರಿ ಯಾರು ಕೆಲಸ ಮಾಡ್ತಾ ಇದ್ರು ಪೊಲೀಸ್ ಠಾಣೆಯಲ್ಲಿ, ಆ ವ್ಯಕ್ತಿನ ಕೂಡ ಯಾರು ಸಬ್ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸ್ತಾ ಇರ್ತಾರೋ ಆ ವ್ಯಕ್ತಿನ ಕೂಡ ಸಸ್ಪೆಂಡ್ ಮಾಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಮೊದಲು ನಮ್ಮ ಮೇಲೆ ಹಲ್ಲೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ಕ್ರಮ ಕೈಗೊಳ್ದಿರ ಇರ್ತಾರಲ್ಲ, ಇವರಿಬ್ಬರನ್ನು ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸಿ 28ನೇ ತಾರೀಕು ಬೂದಿಕೋಟೆ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಒಂದು ಒಳ್ಳೆ ಮನಸ್ಸಲ್ಲಿ ಈ ವಿಚಾರವಾಗಿ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಕಾರ್ಯಕರ್ತರ ಹತ್ರ ಮಾತಾಡಿದ್ರೆ ತುಂಬಾ ಖುಷಿ ಆಯ್ತು ಸರ್ ನನಗೆ. ದಯವಿಟ್ಟು ನಿಮ್ ಕೈಲಾಗಿರುವಂತ ಸಹಾಯ ಮಾಡಿ ಜಿಲ್ಲಾ ನ್ಯಾಯಾಲಯಕ್ಕೆ ಮತ್ತೆ SP ಸಾಹೇಬ್ರಿಗೆ ಒಂದು ಪತ್ರ ಬರೀಬೇಕು sir. Thank you so much.
ಈ ಚಿಕ್ಕಯಳೇಸಂದ್ರ ಈ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆ ಏನು ನಡೀತು, ರಾಜಶೇಖರ ಅನ್ನೋರ ಮೇಲೆ ಹಲ್ಲೆ ಆಗಿದೆ. ಈ ಹಲ್ಲೆ ಸಂಬಂಧ ಇವತ್ತು ತಾಲೂಕಿನ ಮುಖಂಡರುಗಳೆಲ್ಲ ಬಂದು ನನ್ನ ಮುಂದೆ ದೂರನ್ನು ಸಲ್ಲಿಸಿರ್ತಾರೆ. ಈ ಸಂಬಂಧವಾಗಿ ಇದು ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರವಾಗಿ ನಾನು ಸ್ಥಳೀಯ ಪೊಲೀಸರಿಗೆ ಅಗತ್ಯ ಕ್ರಮಕ್ಕಾಗಿ ನಾನು ಒಂದು ಪತ್ರ ವ್ಯವಹಾರ ಮಾಡ್ತೀನಿ. ಈ ಘಟನೆಗಳು ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ನಡೀಬಾರ್ದು. ಇದು ತಾಲೂಕು ಆಡಳಿತಕ್ಕೆ ಒಂದು ಕೆಟ್ಟ ಹೆಸರು ಬರ್ತದೆ. ಈ ನಿಟ್ಟಿನಲ್ಲಿ ನಾನು ಅಗತ್ಯ ಕ್ರಮಗಳನ್ನು ಕೈಗೊಳ್ತೀನಿ.